Thank you, Manasa.
Thank you.
Good evening, sir.
Hello, ma'am.
Yes, sir.
Good evening. You can start, please.
Yes. ನಮಸ್ಕಾರ ಮಕ್ಕಳೇ, ಎಲ್ಲರಿಗೂ ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಎದ್ರ ಬಗ್ಗೆ ಓದುದಂದ್ರೆ ಭಾಗಲಬ್ಧ ಸಂಖ್ಯೆಗಳು, ಹೌದಾ? ಸೊ ಹೋದ ಕ್ಲಾಸಲ್ಲಿ ನೀವೇನೆಲ್ಲ ನೋಡಿದ್ರಿ? ಭಾಗಲಬ್ಧ ಸಂಖ್ಯೆಗಳನ್ನ ಯಾವ ರೀತಿ ನೀವು ಸಂಖ್ಯೆ ರೇಖೆ ಮೇಲೆ ಗುರುತಿಸ್ತೀರಿ, ಯಾವ ರೀತಿ ನಾವು ಮಾರ್ಕ್ ಮಾಡ್ತೀವಿ, ಯಾವ ರೀತಿ ಸಂಖ್ಯೆ ರೇಖೆ ಮೇಲೆ ಭಾಗಲಬ್ಧ ಸಂಖ್ಯೆಗಳನ್ನ ನೋಡ್ತೀವಿ ಅಂತ ತಿಳ್ಕೊಂಡ್ವಿ. ಅದರ ಜೊತೆಗೆ ಭಾಗಲಬ್ಧ ಸಂಖ್ಯೆಗಳ ಹೋಲಿಕೆ ಕೂಡ ನೀವು ಅದ್ರ ಬಗ್ಗೆ ನೀವು ಕಲಿತ್ರಿ, ಹೌದಾ? ಸೊ ಇವತ್ತಿನ ಒಂದು ಸೆಷನ್ ಅಲ್ಲಿ ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಎಂಬ ವಿಷಯನ ನಾವು ಡಿಸ್ಕಸ್ ಮಾಡೋಣ ಅಂತ. ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆ. ನಾವು ಏನ ನಮ್ಮ ಅಂಶ ಮತ್ತು ಛೇದ ಇರ್ತೈತಲ್ಲ, ಅದು ನಾವು ಸಾಮಾನ್ಯವಾಗಿ ಅಪವರ್ತನ ಒಂದು ಮಾತ್ರ ಇರ್ತದೆ. ಹಾಗಾಗಿ ಅದನ್ನ ನಾವು ಆದರ್ಶ ರೂಪದಲ್ಲಿ ಇದೆ ಆ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೀವಿ. ಇಲ್ಲಿ ನಾವು ಉದಾಹರಣೆಗೆ ಬರಿತೀನಿ ನೋಡಿ. ಸೊ ಇವೆಲ್ಲ ಏನ್ ನಾ ಭಾಗಲಬ್ಧ ಸಂಖ್ಯೆಗಳನ್ನ ಬರ್ದಿದ್ದೀನಲ್ಲ, ಸೊ ನೀವು ಇಲ್ಲಿ ಗಮನಿಸಿದ್ರೆ ಈ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳ ಛೇದಗಳು ಏನಿದಾವೆ, ಎಲ್ಲ ಧನ ಪೂರ್ಣಾಂಕಗಳಿದಾವೆ, ಹೌದೋ ಇಲ್ಲೋ? ಧನ ಪೂರ್ಣಾಂಕಗಳಿದಾವೆ. ಮತ್ತು ಅಂಶದಲ್ಲಿ ಏನಿದೆ, ಧನ ಮತ್ತು ಋಣ ಎರಡೂ ತರದ ಪೂರ್ಣಾಂಕಗಳಿದಾವೆ, ಹೌದಾ? ಸೊ ಇದರ ಅಪವರ್ತನ ಒಂದು ಮಾತ್ರ ಇದೆ, ಹೌದೋ ಇಲ್ಲೋ? ಒಂದು ಮಾತ್ರ ಇದೆ. ಹಾಗಾಗಿ ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳನ್ನು ಆದರ್ಶ ರೂಪದಲ್ಲಿ ಇದಾವೆ ಅಂತ ಹೇಳ್ತೀವಿ. ಸೊ ಒಂದು ಭಾಗಲಬ್ಧ ಸಂಖ್ಯೆಯು ಆದರ್ಶ ರೂಪದಲ್ಲಿ ಇದೆ ಎಂದು ಹೇಳಬೇಕಾದರೆ ಅದರ ಛೇದ ಮತ್ತು ಧನ ಪೂರ್ಣಾಂಕವಾಗಿರಬೇಕು ಮತ್ತು ಅಂಶ ಹಾಗೂ ಛೇದಗಳನ್ನು ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಸಾಮಾನ್ಯ ಅಪವರ್ತನವನ್ನು ಹೊಂದಿರಬಾರದು ಅಂತ ನಾವು ಹೇಳ್ತೀವಿ. ಸೊ ಇದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಆದರ್ಶ ರೂಪದಲ್ಲಿದೆ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು? ಒಂದು ಭಾಗಲಬ್ಧ ಸಂಖ್ಯೆಯ ಆದರ್ಶ ರೂಪದಲ್ಲಿ ಒಂದು ಭಾಗಲಬ್ಧ ಸಂಖ್ಯೆಗಳು ಆದರ್ಶ ರೂಪದಲ್ಲಿ ಇದೆ ಎಂದು ಹೇಳಬೇಕಾದರೆ ಅದರ ಛೇದ ಒಂದು ಯಾವ ಪೂರ್ಣಾಂಕ ಇರ್ಬೇಕು ಮಕ್ಕಳೇ? ಅದು ಒಂದು ಧನ ಪೂರ್ಣಾಂಕವಾಗಿರ್ಬೇಕು, ಧನ ಪೂರ್ಣಾಂಕವಾಗಿರಬೇಕು. ಮತ್ತು ಅಂಶ ಏನಿರುತ್ತಲ್ಲ, ಮತ್ತು ಅಂಶ ಹಾಗೂ ಛೇದಗಳು, ಅಂಶ ಮತ್ತು ಛೇದಗಳನ್ನು ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಸಾಮಾನ್ಯ ಅಪವರ್ತನವನ್ನು ಹೊಂದಿರಬಾರದು. ಸೊ ಒಂದು ಭಾಗಲಬ್ಧ ಸಂಖ್ಯೆಗಳು ಆದರ್ಶ ರೂಪದಲ್ಲಿ ಇದೆ ಅಂತ ಯಾವಾಗ ಹೇಳ್ತೀವಿ? ಅದರ ಒಂದು ಅಂಶ ಏನ್, ಸಾರಿ, ಅದರ ಒಂದು ಛೇದ ಏನಿರ್ಬೇಕು? ಧನ ಪೂರ್ಣಾಂಕ ಇರ್ಬೇಕು. ನೀವು ಇಲ್ಲಿ ಗಮನಿಸಿದ್ರೆ ಇವೆಲ್ಲ ಧನ ಪೂರ್ಣಾಂಕಗಳಿದಾವೆ. ಮತ್ತು ಅಂಶ ಮತ್ತು ಛೇದ ಏನಿರ್ತದಲ್ಲ, ಅಂಶ ಮತ್ತು ಛೇದ ಎರಡು, ಅಂಶ ಮತ್ತು ಛೇದ ಎರಡು ಪೂರ್ಣಾಂಕಗಳು ಒಂದನ್ನು ಮಾತ್ರ ಏನ್ ಹೊಂದಿರ್ಬೇಕು? ಸಾಮಾನ್ಯ ಅಪವರ್ತನವನ್ನ ಹೊಂದಿರ್ಬೇಕು. ಒಂದು ಮಾತ್ರ ಸಾಮಾನ್ಯ ಅಪವರ್ತನವಾಗಿರ್ಬೇಕು. ಆಮೇಲೆ ಛೇದದಲ್ಲಿ ನೀವು, ಸಾರಿ, ಅಂಶದಲ್ಲಿ ನೀವು ಏನ್ ನೋಡಬಹುದು? ಧನ ಮತ್ತು ಋಣ ಪೂರ್ಣಾಂಕಗಳು ಎರಡೂ ನೋಡಬಹುದು, ಹೌದಾ? ಸೊ ಅವಾಗ ಆ ಸಂಖ್ಯೆಗಳನ್ನ ನಾವ್ ಏನಂತ ಕರಿತೀವಿ? ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳಿದಾವೆ ಅಂತ ಕರಿತೀವಿ. ಸೊ ಈ ಒಂದು ಡೆಫಿನೇಷನ್ ನೀವು ಬೇಕಿದ್ರೆ ನೋಟ್ ಡೌನ್ ಮಾಡ್ಕೋಬಹುದು ಮಕ್ಕಳೇ. ಇಲ್ಲ ಅಂದ್ರೆ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಪೇಜ್ ನಂಬರ್ 34, ಪೇಜ್ ನಂಬರ್ 34ರಲ್ಲಿ ನಿಮ್ಗೆ ಈ ಒಂದು ಡೆಫಿನೇಷನ್ ಅಲಾಂಗ್ ವಿತ್ ಎಕ್ಸಾಂಪಲ್ ಸಿಗ್ತವೆ ಪೇಜ್ ನಂಬರ್ 34ರಲ್ಲಿ, ಸರಿನಾ? ಸೊ ಎಲ್ರಿಗೂ ಇದು ಒಂದು ಅರ್ಥ ಆಗಿದೆ ಅಂತ ಅನ್ಕೋತೀನಿ.
ಎಲ್ರಿಗೂ ಗೊತ್ತಾಯ್ತಾ ಆದರ್ಶ ರೂಪದಲ್ಲಿ ಭಾಗಲಬ್ಧ ಸಂಖ್ಯೆಗಳು ಅಂದ್ರೆ ಏನು? ಸೊ ಇದಕ್ಕೆ ನಾವು ಇಂಗ್ಲಿಷ್ ನಲ್ಲಿ rational numbers in standard form ಅಂತ ಹೇಳ್ತೀವಿ. ಆದರ್ಶ ರೂಪದಲ್ಲಿ ಅಂದ್ರೆ ಸ್ಟ್ಯಾಂಡರ್ಡ್ ಫಾರ್ಮ್ ದಲ್ಲಿ ಇದಾವೆ ಅಂತಾನು ಹೇಳ್ತೀವಿ. ಸೊ ಎಲ್ರು ನೀವು ಬರ್ಕೊಂಡ್ರಾ? ಎಸ್. ಸೊ ನಾನು ಇದನ್ನ ರಬ್ ಮಾಡ್ತೀನಿ ಈಗ. ಎಸ್, ಈಗ ಇದ್ರ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ ಅಂತ. ಮೊದ್ಲಿಗೆ -45 upon 30, -45 upon 30. ಈ ಕೊಟ್ಟಂತಹ ಒಂದು ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕೀಗ? ಆದರ್ಶ ರೂಪದಲ್ಲಿ ಬರಿಬೇಕು. ಅದ್ ಯಾವ ರೀತಿ ಬರಿತೀರಿ ಹೇಳ್ರಿ ಮಕ್ಳೇ, ಹೇಗೆ ಮಾಡ್ತೀರಿ ಹೇಳ್ಬೋದಾ ನೀವು? ಸೊ ಈಗ ನೀವು ಅದನ್ನ ಆದರ್ಶ ರೂಪದಲ್ಲಿ ತರಬೇಕು. ಕೊಟ್ಟಂತಹ ಒಂದು ಭಾಗಲಬ್ಧ ಸಂಖ್ಯೆಯನ್ನ ಆದರ್ಶ ರೂಪದಲ್ಲಿ ತರಬೇಕು ಅಂತಂದ್ರೆ ನಾವ್ ಏನನ್ನ ಬಳಸ್ತೀವಿ? ಭಾಗಾಕಾರನ ಬಳಸ್ತೀವಿ. ಸೊ ಭಾಗಾಕಾರ ಮಾಡಿದ್ರೆ ಯಾವತ್ತು ನೀವು ಅವನ್ನ ಸಿಂಪ್ಲಿಫೈ ಮಾಡ್ಬೋದು, ಸ್ಟ್ಯಾಂಡರ್ಡ್ ಫಾರ್ಮ್ ನಲ್ಲಿ ತರಬಹುದು, ಹೌದಾ? ಯೂಶಲಿ ನಾವು ಗುಣಾಕಾರ ಮಾಡಿದ್ರೆ ಏನಾಕೈತಿ, ಇದ್ರ ಮುಂದಿನ ಸಂಖ್ಯೆ ಹೆಚ್ಚಿನ ಸಂಖ್ಯೆಗಳನ್ನ ಪಡ್ಕೊಂತ ಹೋಗ್ತೀವಿ ನಾವು, ಹೌದಾ ಇಲ್ವೋ? ಸೊ ಹಾಗಾಗಿ ನಾವಿಲ್ಲಿ ಆದರ್ಶ ರೂಪದಲ್ಲಿ ತರಬೇಕು ಅಂತಂದ್ರೆ ನಾವ್ ಅದನ್ನ ಭಾಗಾಕಾರ ಮಾಡ್ಬೇಕು. ಯಾವ್ದನ್ನ? ಅಂಶ ಮತ್ತು ಛೇದನ್ನ ಎರಡನ್ನೂ ಕೂಡ ನೀವು ಏನ್ ಮಾಡ್ಬೇಕು, ಒಂದೇ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೇಕು. ಅವಾಗ ನಿಮ್ಗೆ ಏನ್ ಸಿಗ್ತದ? ಆದರ್ಶ ರೂಪ ಸಿಗ್ತೇತಿ, ಹೌದಾ? ಸೊ ಈಗ 45 ಮತ್ತು 30 ಇವೆರಡು ಒಂದೇ ಯಾವ ಒಂದು ಸಂಖ್ಯೆಯಿಂದ ಭಾಗಾಕಾರ ಆಗ್ಬಹುದು? ಐದರಿಂದ ಆಗ್ಬಹುದಾ? 45ರನ್ನ ಐದರಿಂದ ಭಾಗಾಕಾರ ಮಾಡಿ ಎಷ್ಟು ಬರುತ್ತೆ? ಐದು ಒಂದ್ಲೆ ಐದು, ಐದು ಒಂಬತ್ಲೆ 45. ನಂತರ ಐದು ಒಂದ್ಲೆ ಐದು, ಐದು ಆರ್ಲೆ 30. ಸೊ ನಮ್ಗೆ ಯಾವ್ದು ಬಂತು? ಐದರ್ಲೆ ಮಾಡಿದ್ರೆ ಎಷ್ಟು ಬಂತು ನಮ್ಗೆ? ಐದು ಒಂಬತ್ಲೆ 45, ಐದ್ ಆರ್ಲೆ 30, 9 ಅಪಾನ್ 6 ಅಂತ ಬಂತು. ಈಗ ಮತ್ತೊಮ್ಮೆ ಈ 9 ಮತ್ತು 6ನ್ನ ತಿರ್ಗಾ ನೀವು ಭಾಗಾಕಾರ ಮಾಡಬಹುದಾ? ಮಾಡ್ಬೋದಾ? ಸೊ ಇದನ್ನ ನೀವು ಏನ್ ಮಾಡ್ಬೇಕೀಗ? ಭಾಗಾಕಾರ ಮಾಡಬಹುದು ಇಲ್ಲೋ? ನಾ ಇಲ್ಲಿ ಮೈನಸ್ ಯಾಕೆ ಹೇಳಿ ಹಾಕಿದ್ದೆ ಹೇಳ್ರಿ? ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. So minus into plus minus ಬರುತ್ತೆ. ಇದು ಕೂಡ ಪ್ಲಸ್, ಇದು ಕೂಡ plus. So plus into plus plus, ತಿಳಿತಾ? ಸೊ ಇದು ಯಾವ ಸಂಖ್ಯೆ ಇದೆ? ಇದು ಧನ ಪೂರ್ಣಾಂಕ ಇದೆ. ಈಗ -9 ಅಪಾನ್ 6 ನ ನೀವು ತಿರ್ಗಾ ಭಾಗಾಕಾರ ಮಾಡಬಹುದಾ? ಯಾಕಂದ್ರೆ ಆದರ್ಶ ರೂಪದಲ್ಲಿ ಇರ್ಬೇಕು ಅಂತಂದ್ರೆ ಏನ್ ಕಂಡೀಷನ್ ಇದೆ ಹೇಳ್ರಿ? ಸಾಮಾನ್ಯ ಅಪವರ್ತನೆ ಒಂದು ಮಾತ್ರ ಇರ್ಬೇಕು, ಒಂದು ಮಾತ್ರ ಇರ್ಬೇಕು. 9 6 ತಿರ್ಗಾ ನಾವು ಭಾಗಾಕಾರ ಮಾಡಬಹುದು. ಎದ್ರಲ್ಲೇ ಮಾಡ್ಬೋದು ಹೇಳ್ರಿ ನೋಡೋಣ. ಯಾವ ಒಂದು ಟೇಬಲ್ ಹೋಗ್ತದ ಇದು?
ಮೂರ್ಲೆ, ಹೌದಾ ಇಲ್ವೋ? ಮೂರ್ಲೆ ಮಾಡ್ಬಹುದಾ? ಸೊ ಮೂರ್ ಒಂದ್ಲೆ ಮೂರು, ಮೂರ್ ಮೂರ್ಲೆ ಒಂಬತ್ತು, ಮೈನಸ್ ಇಂಟು ಪ್ಲಸ್ ಮೈನಸ್, ಮೂರ್ ಒಂದ್ಲೆ ಮೂರು, ಮೂರ್ ಎರಡ್ಲೆ ಆರು, ಮೂರ್ ಎರಡ್ಲೆ ಆರು. ಸೊ ಇದು ಏನ್ ಬಂದೈತಲ್ಲ -3/2, ಇದು ಏನಾಯ್ತು ಹೇಳ್ರಿ? ಇದರ ಒಂದು ಸಾಮಾನ್ಯ ಅಪವರ್ತನೆ ಒಂದು ಮಾತ್ರ ಇದೆ. ಇದನ್ನ ತಿರ್ಗಾ ನೀವು ಸಿಂಪ್ಲಿಫೈ ಮಾಡ್ಬೋದಾ, ಕ್ಯಾನ್ಸಲ್ ಮಾಡ್ಬೋದಾ? ಬರೋದಿಲ್ಲ. ಯಾಕಂದ್ರೆ 3 2 ಒಂದೇ ಟೇಬಲ್ ಅಲ್ಲಿ ಬರೋದಿಲ್ಲ. ಹಾಗಾಗಿ ಇವೆರಡು ಈ ಒಂದು ಬಂದಂತಹ ಸಂಖ್ಯೆ ಏನಿದೆ -3/2, ಇದು ಒಂದು ಆದರ್ಶ ರೂಪದಲ್ಲಿ ಇರುವಂತಹ ಭಾಗಲಬ್ಧ ಸಂಖ್ಯೆ. ಸೊ ಈ ರೀತಿ ನೀವು ಭಾಗಾಕಾರ ಮಾಡ್ಕೊಂತ ನೀವೇನ್ ಮಾಡ್ತೀರಿ, ಇದನ್ನ ನೀವು ಅದನ್ನ ಆದರ್ಶ ರೂಪದಲ್ಲಿ ತರ್ತೀರಿ. ತಿಳಿತಾ ಮಕ್ಳೇ? ಅರ್ಥ ಆಯ್ತಾ ನಿಮಗೆ? ಎಸ್, ನೀವು ಇದನ್ನ ಬೇಕಿದ್ರೆ ಡೈರೆಕ್ಟ್ಲಿ 15ರಿಂತನೂ ಏನ್ ಮಾಡ್ಬಹುದು, ಭಾಗಾಕಾರ ಮಾಡ್ಬೋದು. 15. ಅದಕ್ಕೆ ನಾನು ಏನ್ ಹೇಳ್ತೀನಿ, ನಿಮ್ಗೆ ಟೇಬಲ್ಸ್ ಯಾವತ್ತು ಪರ್ಫೆಕ್ಟ್ಲಿ ಬರ್ಬೇಕು, 20ರ ತನಕ ನೀವು ಕಲೀಲೇಬೇಕು, ಅವಾಗ ನಿಮ್ಗೆ ಈಸಿ ಆಗ್ಬಿಡ್ತದೆ. ಇದು 2 ಸತಿ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ 15 ಒಂದ್ಲೆ ಒಂದು, 15 ಮೂರ್ಲೆ 45, 15 ಒಂದ್ಲೆ ಒಂದು, 15 ಎರಡ್ಲೆ 30. ಸೊ ಡೈರೆಕ್ಟ್ಲಿ ನಿಮ್ಗೆ -3/2 ಆನ್ಸರ್ ಬಂದ್ಬಿಡ್ತದೆ. ಇಲ್ಲಿ 2 ಸರ್ತಿ ನೀವು ಮಾಡೋ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಸೊ ಅದಕ್ಕೆ ಏನ್ ಬೇಕು, ನಿಮ್ಗೆ ಟೇಬಲ್ಸ್ ಬರ್ತಿರ್ಬೇಕು ಯಾವತ್ತಿದ್ರು, ಸರಿನಾ? ಸೊ ನೀವು 5 ಮತ್ತು 3ಲೆ ಮಾಡಬಹುದು, ಅಥವಾ ಡೈರೆಕ್ಟ್ಲಿ 15ರ ಮೂಲಕ ಭಾಗಾಕಾರ ಮಾಡಿದ್ರೆ ನಿಮ್ಗೆ ಈ ಕೊಟ್ಟಂತ ಸಂಖ್ಯೆದು ಆದರ್ಶ ರೂಪ ಬರ್ತದ. ಈಗ ಮತ್ತೊಂದು ಸಾಲ್ವ್ ಮಾಡೋಣ ಅಂತ. ಸೊ ಇಲ್ಲಿ ಏನಿದೆ, 36 ಅಪಾನ್ -24 ಅಂತ ಬಂದಿದೆ. ಈಗ ನೀವು ಇಲ್ಲಿ ಗಮನಿಸಿದ್ರೆ ನಾವು ಒಂದು ಭಾಗಲಬ್ಧ ಸಂಖ್ಯೆ ಆದರ್ಶ ರೂಪದಲ್ಲಿ ಇರ್ಬೇಕಂತಂದ್ರೆ ನಾವ್ ಏನನ್ನ ಹೇಳ್ತೀವಿ ಹೇಳ್ರಿ ಮಕ್ಳೇ? ಅದು ಒಂದು ಏನಾಗಿರ್ಬೇಕು, ಛೇದ ಯಾವತ್ತು ಏನಿರ್ಬೇಕು, ಛೇದ ಯಾವತ್ತು ಹೇಳ್ರಿ ನೋಡೋಣ ಏನಿರ್ಬೇಕು, ಒಂದು ಧನ ಪೂರ್ಣಾಂಕ ಇರ್ಬೇಕು, ಹೌದಾ? ಮತ್ತು ಅಂಶ ಮತ್ತು ಛೇದದ ಒಂದು ಸಾಮಾನ್ಯ ಅಪವರ್ತನ 1 ಇರ್ಬೇಕು. ಅಂಶದಲ್ಲಿ ನಿಮ್ಗೆ ಧನ ಪೂರ್ಣಾಂಕರೇ ಸಿಗ್ಬೋದು ಅಥವಾ ಋಣ ಪೂರ್ಣಾಂಕರೇ ಸಿಗಬಹುದು. ಈಗ ನೀವು ಇಲ್ಲಿ ಗಮನಿಸಿದ್ರೆ ಇಲ್ಲಿ -24 ಅಂತ ಬಂದಿದೆ. ಇದು ಯಾವ ಪೂರ್ಣಾಂಕ ಆಯ್ತು ಮಕ್ಳೇ? ಇದು ಒಂದು ಋಣ ಪೂರ್ಣಾಂಕ ಆಯ್ತು. ಆದ್ರೆ ಕಂಡೀಷನ್ ಏನ್ ಹೇಳ್ತದ, ಇದು ಒಂದು ಧನ ಪೂರ್ಣಾಂಕ ಇರ್ಬೇಕು ಅಂತ. ಹಾಗಾದ್ರೆ ಈಗ ಇದನ್ನ ನೀವು ಆದರ್ಶ ರೂಪದಲ್ಲಿ ತರೋಬೇಕಾದ್ರೆ ಇದನ್ನ ನೀವು ಎದಕ್ಕೆ ಪರಿವರ್ತನೆ ಮಾಡ್ಬೇಕು? ಛೇದನ್ನ ನೀವು ತಿರ್ಗಾ ಎದಕ್ ಪರಿವರ್ತನೆ ಮಾಡ್ಬೇಕು ಹೇಳ್ರಿ ನೋಡೋಣ. ಒಂದು ಧನ ಪೂರ್ಣಾಂಕಕ್ಕೆ ಪರಿವರ್ತನೆ ಮಾಡ್ಬೇಕು, ತಿಳಿತಾ? ಹಾಗಾದ್ರೆ ಮೈನಸ್ ಎಲ್ಲಿ ಹೋಗುತ್ತೆ? ಈಗ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡ್ರಿ, ಮೈನಸ್ ಎಲ್ಲಿ ಹೋಗ್ತದ ಅಂತ ನಿಮ್ಗೆ ಗೊತ್ತಾಗ್ತದೆ. ಈಗ ನನಗೆ ಹೇಳ್ರಿ, 36 ಮತ್ತು 24 ಎರಡು ಒಂದೇ ಟೇಬಲ್, ಯಾವ ಟೇಬಲ್ ಹೋಗ್ತದ?
ಹೇಳ್ಬೋದಾ ನೀವು? ಸೊ 4 ತಗೊಳ್ಳೋಣ, 4ಲೆ ಬರ್ತಿರ್ಬಹುದಾ ನೋಡೋಣ ಅಂತ. 36 ಮೈನಸ್ 24 4ಲೆ. ಈಗ ಇದೇನ್ ನಾನ್ 4 ಇಲ್ಲಿ ತಗೊಂಡಿದ್ದೀನಿಲ್ಲ, ಇದನ್ನ ನಾನು ಏನ್ ಮಾಡ್ಬೇಕು? ಋಣ ಪೂರ್ಣಾಂಕವಾಗಿ ತಗೋಬೇಕು. ಸೊ ಋಣ ಪೂರ್ಣಾಂಕವಾಗಿ ನಾನು ತಗೊಂಡು ಭಾಗಾಕಾರ ಮಾಡಿದೆ ಅಂತಂದ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ? ಈ ಛೇದ ಧನ ಪೂರ್ಣಾಂಕಕ್ಕೆ ಪರಿವರ್ತನೆ ಆಗ್ತದ ಮತ್ತು ಅಂಶ ಏನಾಗುತ್ತೆ? ಈ ಮೈನಸ್ ಇಲ್ಲೇ ಶಿಫ್ಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿ -4 ತಗೊಂಡಿದ್ದೀನಿ, ಇದು ಒಂದು +36 ಇದೆ. ಸೊ ಇದು ಕರೆಕ್ಟ್ ಆಗಿ ನಮ್ ಕಂಡೀಷನ್ ಸ್ಯಾಟಿಸ್ಫೈ ಮಾಡ್ತದ. ಈಗ 36 ನಾಲ್ಕರಲ್ಲೇ ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? 4 ಒಂದ್ಲೆ 4, 4 ಒಂಬತ್ಲೆ 36. ಸೊ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. Plus into minus -9. ಈಗ 4 ಒಂದ್ಲೆ 4, 4 ಆರ್ಲೆ 24, 4 ಆರ್ಲೆ 24. ಸೊ ಇಲ್ಲಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಇದು ಪ್ಲಸ್ ಆಯ್ತು. ಸೊ ಏನ್ ಮಾಡಿದ್ವಿ ನಾವು? ಈ ಕೊಟ್ಟಂತ ಒಂದು ಭಾಗಲಬ್ಧ ಸಂಖ್ಯೆಯನ್ನ ಆದರ್ಶ ರೂಪದಲ್ಲಿ ತರಬೇಕಂದ್ರೆ ನಾವ್ ಎದರಲ್ಲೇ ಭಾಗಾಕಾರ ಮಾಡಿದ್ವಿ? ಒಂದು ಋಣ ಪೂರ್ಣಾಂಕದಿಂದ ಭಾಗಾಕಾರ ಮಾಡಿದ್ವಿ. ಸೊ ಯಾಕಂತಂದ್ರೆ ಇಲ್ಲಿ ಛೇದ ಯಾವತ್ತು ಏನಿತ್ತು? ಇದು ಒಂದು ಋಣ ಪೂರ್ಣಾಂಕ ಇತ್ತು. ಅದನ್ನ ನೀವ್ ಏನ್ ಮಾಡ್ಬೇಕಿತ್ತು? ಧನ ಪೂರ್ಣಾಂಕಕ್ಕೆ ಪರಿವರ್ತನೆ ಮಾಡ್ಬೇಕಿತ್ತು. ಹಾಗಾಗಿ ನೀವು ಋಣ ಪೂರ್ಣಾಂಕ ಜೊತೆಗೆ ಇದನ್ನ ಭಾಗಾಕಾರ ಮಾಡಿದ್ರೆ ನಿಮ್ಗೆ ಧನ ಪೂರ್ಣಾಂಕ ಸಿಗ್ತದೆ. ಈ ಮತ್ ಹಾಗಾದ್ರೆ ಮತ್ತೆ ಈ ಮೈನಸ್ ಎಲ್ ಹೋಯ್ತು? ಮೈನಸ್ ಹೋಯ್ತು, ಎಲ್ ಹೋಯ್ತು? ಅಂಶಕ್ಕೆ ಹೋಯ್ತು. ಯಾಕಂದ್ರೆ ನೀವು -4 ಇಂತ್ರ ಭಾಗಾಕಾರ ಮಾಡಿರ್ತೀರಿ. ಇದು ಒಂದು ಧನ ಸಂಖ್ಯೆ ಇದೆ, ಇದು ಋಣ ಸಂಖ್ಯೆ ಇದೆ, ಹಾಗಾಗಿ ಇದು ಋಣ ಸಂಖ್ಯೆಗೆ ಪರಿವರ್ತನೆ ಆಗುತ್ತೆ ಅಂಶ. ಅರ್ಥ ಆಯ್ತು? ಸೊ ಯಾವತ್ತು ನೆನಪಿಟ್ಕೊಳ್ರಿ, ಯಾವ್ದಾದರೆ ಭಾಗಲಬ್ಧ ಸಂಖ್ಯೆ ಕೊಟ್ಟಿರ್ತಾರಲ್ಲ ಆದರ್ಶ ರೂಪದಲ್ಲಿ ತರ್ಬೇಕಂತ, ಅದರ ಒಂದು ಫಸ್ಟ್ ನೀವೇನ್ ನೋಡ್ಬೇಕು? ಕೊಟ್ಟಂತ ಛೇದ ಧನ ಪೂರ್ಣಾಂಕ ಇದೆಯೋ ಋಣ ಪೂರ್ಣಾಂಕ ಇದೆಯೋ. ಧನ ಪೂರ್ಣಾಂಕ ಇದ್ರೆ ಏನು ಸಮಸ್ಯೆ ಇಲ್ಲ, ಓಕೆ. ಆದ್ರೆ ಋಣ ಪೂರ್ಣಾಂಕ ಇದ್ರೆ ನೀವು ಯಾವತ್ತು ಅದನ್ನ ಋಣ ಪೂರ್ಣಾಂಕ ಜೊತೆಗೆ ಭಾಗಾಕಾರ ಮಾಡ್ಬೇಕು. ಯಾಕಂದ್ರೆ ನಾವ್ ಅದನ್ನ ಧನ ಪೂರ್ಣಾಂಕಕ್ಕೆ ಪರಿವರ್ತನೆ ಮಾಡ್ಬೇಕು. ಈಗ -9/6 ಅಂತ ಕೊಟ್ಟಿದೆ, ಇದನ್ನ ತಿರ್ಗಾ ನೀವೇನ್ ಮಾಡ್ಬೋದು? ಭಾಗಾಕಾರ ಮಾಡ್ಬೋದು. ಎದರ್ಲೆ ಮಾಡ್ಬೇಕು ಈಗ? ಈಗ ಬರೇ ಹೇಳ್ರಿ ನೋಡೋಣ, ಎದರ್ಲೆ ಮಾಡ್ತೀರಿ? ಮೂರ್ಲೆ ಮಾಡ್ಬೋದಾ? ಮಾಡ್ಬಹುದು, ಮಾಡ್ಬಹುದು, ಹೌದಾ ಇಲ್ವೋ? ಸೊ ಈಗ ನೋಡ್ರಿ, ಇಲ್ಲಿ ನಾ ಯಾವ ಸಂಖ್ಯೆಗೆ ತಗೊಂಡೆ? ಧನ ಪೂರ್ಣಾಂಕ ತಗೊಂಡಿದ್ದೀನಿ. ಯಾಕಂದ್ರೆ ನನಗೆ ಋಣ ಪೂರ್ಣಾಂಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಛೇದ ಏನಿದೆ ಆಲ್ರೆಡಿ ನಾವು ಅದನ್ನ ಧನ ಪೂರ್ಣಾಂಕಕ್ಕೆ ಪರಿವರ್ತನೆ ಮಾಡ್ಬಿಟ್ಟಿವಿ. ಸೊ 3 ಒಂದ್ಲೆ 3, 3 ಮೂರ್ಲೆ 9, 3 ಒಂದ್ಲೆ 3, 3 ಎರಡ್ಲೆ 6, minus into plus minus. So ಅದರ ಒಂದು ಆದರ್ಶ ರೂಪ ಏನಂತ ಬಂತು? -3 upon 2. So ಇದನ್ನ ನೀವು ಡೈರೆಕ್ಟ್ಲಿ 36 upon -24 ಏನಿದೆ ಅಲ್ಲ, ಅದನ್ನ ಡೈರೆಕ್ಟ್ಲಿ ನೀವು 12ರಲ್ಲೇನು ಮಾಡಬಹುದು. ಮೈನಸ್ 12ಲೇ ನೀವು ಡೈರೆಕ್ಟ್ಲಿ ಅದನ್ನ ಸಾಲ್ವ್ ಮಾಡಿದ್ರೆ ನಿಮ್ಗೆ ತಿರ್ಗಾ -3 upon 2 ಅಂತಾನೆ ಆನ್ಸರ್ ಬರುತ್ತೆ. ಸೊ ನೀವು 4 ಅಥವಾ 3 ಇಲ್ಲಾಂದ್ರೆ ಡೈರೆಕ್ಟ್ಲಿ 12ರಲ್ಲಿಂತನೂ ಅದನ್ನ ಭಾಗಾಕಾರ ಮಾಡಬಹುದು. ಸರಿನಾ? ಈಗ ಈಗ ಇದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ ನೀವು. ಅದ್ ರೀತಿ ಮಾಡ್ಬೇಕು. -3 upon -15. So ನೀವು ಯಾವ ರೀತಿ ಅದನ್ನ ಆದರ್ಶ ರೂಪದಲ್ಲಿ ತರ್ತೀರಿ ಅಂತ ಟ್ರೈ ಮಾಡ್ರಿ. ಅದಾದ್ಮೇಲೆ ನಾನ್ ನಿಮ್ಗೆ ಹೇಳ್ತೀನಿ ಹೇಗ್ ಮಾಡ್ಬೇಕು ಅಂತ. ಸೊ ನಿಮ್ಗೆ 2 ನಿಮಿಷ ಕಾಲಾವಕಾಶನ ಕೊಡ್ತೀನಂತೆ, ಹೇಳ್ರಿ ನೋಡೋಣ ಯಾವ ರೀತಿ ಬರ್ತದ ಅಂತ. ಇಲ್ಲಿ ನೀವು ಗಮನಿಸಿದ್ರೆ ಎರಡು ಅಂಶ ಮತ್ತು ಛೇದಕ್ಕೆ ಏನಿದ, ಎರಡೂ ಕೂಡ ಋಣ ಪೂರ್ಣಾಂಕಗಳೇ ಇದಾವೆ. ಮಾಡಿದ್ರ? ಈಗ ನಾನ್ ಮಾಡ್ಲಾ? ಈಗ ನೋಡ್ರಿ, ಇಲ್ಲಿ ಎರಡು ಋಣ ಸಂಖ್ಯೆಗಳಿದ್ದಾಗ ಯಾವ ರೀತಿ ಮಾಡೋದು? ಅವಾಗೂ ಕೂಡ ಯಾವುದೇ ರೀತಿ ಕಂಡೀಷನ್ಸ್ ಚೇಂಜ್ ಆಗೋದಿಲ್ಲ. ನೀವು ತಿರ್ಗಾ ಏನ್ ಮಾಡ್ಬೇಕು, ಒಂದು ಋಣ ಸಂಖ್ಯೆಯನ್ನ ತೆಗೆದುಕೊಂಡೇ ಭಾಗಲಬ್ಧ ಸಂಖ್ಯೆನ ಭಾಗಾಕಾರ ಮಾಡ್ಬೇಕು. ಯಾಕಂದ್ರೆ ಕಂಡೀಷನ್ ಏನ್ ಹೇಳ್ತದ, ನಮ್ಮ ಛೇದ ಯಾವತ್ತು ಧನ ಪೂರ್ಣಾಂಕ ಇರ್ಬೇಕು. ಈಗ ಧನ ಪೂರ್ಣಾಂಕ ಇರ್ಬೇಕಂದ್ರೆ ಅದನ್ನ ಋಣ ಪೂರ್ಣಾಂಕ ಜೊತೆಗೆ ನಾವು ಏನ್ ಮಾಡ್ಬೇಕು, ಭಾಗಾಕಾರ ಮಾಡ್ಬೇಕು. ಸೊ ಎದ್ರಲ್ಲೇ ಭಾಗಾಕಾರ ಮಾಡಿದ್ರೆ ನಮ್ಗೆ ಇದು ಆದರ್ಶ ರೂಪದಲ್ಲಿ ಬರುತ್ತೆ. 3ನ್ನ ತಗೊಳ್ಳ, -3 ಅಂತ ತಗೋತೀನಿ. ಸೊ 3 ಒಂದ್ಲೆ 3, 3 ಒಂದ್ಲೆ 3, 1, 3 ಒಂದ್ಲೆ 3, 3 ಐದ್ಲೆ 15. So minus into minus plus, minus into minus plus, ತಿಳಿತು? ಸೊ ಇದು ಒಂದು ಆದರ್ಶ ರೂಪದಲ್ಲಿ ಏನ್ ಬಂದಿದೆ, ಅದು ಒಂದು ಧನ ಭಾಗಲಬ್ಧ ಸಂಖ್ಯೆ ಆಗ್ಬಿಟ್ಟದು. ಧನ ರೂಪದಲ್ಲಿ ಇರುವಂತಹ ಒಂದು ಭಾಗಲಬ್ಧ ಸಂಖ್ಯೆಗಳು. ಯಾಕಂದ್ರೆ ಅಂಶ ಮತ್ತು ಛೇದ ಎರಡೂ ಕೂಡ ಧನ ಪೂರ್ಣಾಂಕಗಳಾಗಿದ್ದಾವೆ. ಸೊ ನೆನ್ಪಿಟ್ಕೊಳ್ಳಿ, ಯಾವತ್ತು ಎರಡು ಅಂಶ ಮತ್ತು ಛೇದ ಋಣ ಸಂಖ್ಯೆಗಳು ಬಂದ್ರೆ ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ಬಿಡ್ತಾವೆ. ಹಾಗಾದ್ರೆ ಹಾಗೂ ನೀವು ಕ್ಯಾನ್ಸಲ್ ಮಾಡಬಹುದು, ಇಲ್ಲ ಅಂದ್ರೆ ಅದನ್ನ ಭಾಗಾಕಾರ ಮಾಡೋ ಸಮಯದಲ್ಲಿ ನೀವು ಋಣ ಸಂಖ್ಯೆಗಳ ಜೊತೆಗೆ ಅದನ್ನ ಭಾಗಾಕಾರ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಕ್ಬಿಡ್ತದೆ. So this is the method. ನೀವು ಈ ಮೆಥಡ್ ಅನ್ನ ಫಾಲೋ ಮಾಡ್ರಿ, ತಿಳಿತಾ? ಸೊ ಆದರ್ಶ ರೂಪದಲ್ಲಿ ಇರುವಂತಹ ಒಂದು ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಿಮ್ಗೆ ಅರ್ಥ ಆಯ್ತಾ ಮಕ್ಕಳೇ? ಎಸ್, ಈಗ ಮುಂದಿನ ಒಂದು ವಿಷಯಕ್ಕೆ ಹೋಗೋಣ. ಅದ್ಯಾವುದು ಅಂತಂತಂದ್ರೆ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಭಾಗಲಬ್ಧ ಸಂಖ್ಯೆಗಳು. ಎರಡು ನಡುವಿನ ಸೊ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಒಂದು ನಡು ಇರುವಂತಹ ಒಂದು ಭಾಗಲಬ್ಧ ಸಂಖ್ಯೆಗಳನ್ನು ಯಾವ ರೀತಿ ಕಂಡುಹಿಡಿತೀರಿ ಅಂತ ಇಲ್ಲಿ ನೋಡೋಣ ಅಂತ. ಉದಾಹರಣೆಗೆ ನಾನು ಇಲ್ಲಿ ಯಾವ ಒಂದು ಸಂಖ್ಯೆಯನ್ನ ತಗೋತೀನಂದ್ರೆ -3/5 ಮತ್ತು -1/3, ಈ ಎರಡು ಭಾಗಲಬ್ಧ ಸಂಖ್ಯೆಗಳನ್ನ ನಾನು ಏನ್ ಮಾಡಿದೀನಿ, ತೆಗೆದುಕೊಂಡಿದ್ದೀನಿ. ಇದರ ನಡುವೆ ನಾವ್ ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಬರಿತೀವಿ, ಸೊ ಅದನ್ನ ನಾವು ಕಂಡುಹಿಡಿಬೇಕು. ನಡು ಬರೆಯೋದು ಅಂತಂದ್ರೆ ಏನು, ನಡು ಕಂಡು ಹಿಡಿಯೋದು ಅಂದ್ರೆ ಏನು? ಈಗ ಉದಾಹರಣೆಗೆ ನಾನೀಗ ಹೇಳ್ತೀನಿ, 3 ಮತ್ತು 10ರ ನಡುವೆ ಸಂಖ್ಯೆಗಳನ್ನ ಅಥವಾ ಪೂರ್ಣಾಂಕಗಳನ್ನ ಬರೀರಿ ಅಂತ ಹೇಳಿದ್ವಿ. ಸೊ ಯಾವ್ಯಾವ ಬರ್ತಾವ? 4, 5, 6, 7, 8, 9. ಸೊ ಒಟ್ಟಾರೆ ಎಷ್ಟು ಸಂಖ್ಯೆಗಳು ಬಂದು 3 ಮತ್ತು 10ರ ನಡುವೆ? 1, 2, 3, 4, 5, 6 ಸಂಖ್ಯೆಗಳು ಬಂದು, ಹೌದಾ? ಈಗ ಅದೇ ರೀತಿ -1 ರಿಂತ್ರ 3ರ ನಡುವೆ ಸಂಖ್ಯೆಗಳನ್ನ ಬರೀರಿ ಅಂತ ಹೇಳಿದೆ. -1 ಬಲ್ಲಿ -2 ತಗೋತೀನಿ. ಯಾವ್ಯಾವ ಬರ್ತಾವ ಹೇಳಿ ನೋಡೋಣ. ಮೊದ್ಲಿಗೆ -1, 0, 1, 2. ಸೊ ಒಟ್ಟಾರೆ ಎಷ್ಟು ಸಂಖ್ಯೆಗಳು ಬಂದು? 4 ಸಂಖ್ಯೆಗಳು ಬಂದು. ಅಂದ್ರೆ ಇದರ ಅರ್ಥ ಏನು ಹೇಳ್ರಿ ಮಕ್ಕಳೇ? ಏನ್ ಇದರ ಅರ್ಥ? ಸೊ ನಮ್ಗೆ ಯಾವತ್ತು ಯಾವುದೇ ಒಂದು ಸಂಖ್ಯೆಗಳ ಎರಡು ಸಂಖ್ಯೆಗಳನ್ನ ತಗೊಳ್ಳಿ, ಅದರ ನಡುವೆ ಏನಿರ್ತಾವೋ ಸಂಖ್ಯೆಗಳು ಬಂದೇ ಬರ್ತಾವೆ. ಈಗ ಅದೇ ರೀತಿ 2 ಮತ್ತು 3ರ ನಡುವೆ ಸಂಖ್ಯೆಯನ್ನ ಬರೀರಿ. ಯಾವರೇ ಇದಾವೆ 2 ಮತ್ತು 3ರ ನಡುವೆ? ಯಾವೂ ಇಲ್ಲ. 2 ನಂತರ ಡೈರೆಕ್ಟ್ಲಿ 3 ಬರುತ್ತೆ. ಹಾಗಾದ್ರೆ ನಡು ಬರುವಂತ ಸಂಖ್ಯೆಗಳು 0. ಸೊ ಇದರ ಅರ್ಥ ಏನು? ಪೂರ್ಣಾಂಕಗಳ ನಡುವೆ ಪೂರ್ಣಾಂಕಗಳೇನಿರ್ತಾವಲ್ಲ ಅದರ ನಡುವೆ ಯಾವತ್ತು ನಮ್ಮ ಏನ್ ಸಂಖ್ಯೆಗಳ ಬರ್ತಾವಲ್ಲ, ಪೂರ್ಣಾಂಕಗಳ ನಡುವೆ ಬರುವಂತಹ ಸಂಖ್ಯೆಗಳು ಯಾವತ್ತು ನೀವು ಯಾವ ರೀತಿ ಇರ್ತಾವು? ಫೈನೈಟ್ ಇರ್ತಾವೆ ಅಂತ ಹೇಳ್ತೀವಿ. ಫೈನೈಟ್ ಅಂತಂದ್ರೆ ಏನು? ನೀವು ಅವನ್ನ ಕೌಂಟ್ ಮಾಡ್ಬೋದು, ಎಷ್ಟಿದಾವೆ ಅಂತ ನೀವು ಎಣಿಸ್ಬಹುದು. ಸೊ ಅದಕ್ಕೆ ನಾವೇನಂತ ಹೇಳ್ತೀವಿ? ಪೂರ್ಣಾಂಕಗಳ ನಡುವೆ ಬರುವಂತಹ ಸಂಖ್ಯೆಗಳು ಯಾವತ್ತು ಏನಿರ್ತಾವೆ? ನಿಯಮಿತವಾಗಿರ್ತವೆ. ಫೈನೈಟ್ ಅಂತಂದ್ರೆ ನಿಯಮಿತವಾಗಿರ್ತವೆ, ಅಂದ್ರೆ ಅದನ್ನ ನೀವು ಕೌಂಟ್ ಮಾಡಬಹುದು, ಹೌದಾ ಅಂತ ಹೇಳ್ತೀವಿ. ಈಗ ಅದೇ ರೀತಿ ಭಾಗಲಬ್ಧ ಸಂಖ್ಯೆಗಳ ನಡುನು ಸಂಖ್ಯೆಗಳು ಬರ್ತಾವ? ಈಗ ನಮಗೆ ಬರುವಂತಹ ಒಂದು ಪ್ರಶ್ನೆ, ಅವು ನಿಯಮಿತ ಇರ್ತಾವ, ಅನಿಯಮಿತ ಇರ್ತಾವ? ಅದನ್ನು ಕೂಡ ನಾವಿಲ್ಲಿ ನೋಡ್ಬೇಕು, ಹೌದಾ ಇಲ್ವೋ? ಸೊ ನಾ ಈಗ ಯಾವ ಒಂದು ಸಂಖ್ಯೆನ ತಗೊಂಡಿದ್ದೇನೆ ಇಲ್ಲಿ ಉದಾಹರಣೆಗೆ -3/5 ಮತ್ತು -1/3 ನ ತಗೊಂಡಿದ್ದೀನಿ, ಹೌದಾ? ಸೊ ಈಗ ಇದನ್ನ ಯಾವ ರೀತಿ ಕಂಡು ಹಿಡಿತೀರಿ? ಸೊ ಅದರ ನಡುವೆ ಸಂಖ್ಯೆಯನ್ನ ನಾವು ಕಂಡು ಹಿಡಿಬೇಕಂತಂದ್ರೆ ಮೊದಲಿಗೆ ಅವ್ ಏನ್ ಛೇದ ಇದಾವಲ್ಲ, ಎರಡು ಬೇರೆ ಬೇರೆ ಇದಾವೆ, 5 ಮತ್ತು 3. ಈಗ ಅದನ್ನ ಸಾಮಾನ್ಯ ಛೇದಕ್ಕೆ ನಾವ್ ಅದನ್ನ ಮೊದ್ಲೇ ಪರಿವರ್ತನೆ ಮಾಡ್ಬೇಕು. ಸೊ ಸಾಮಾನ್ಯ ಛೇದ ಮಾಡ್ಲಿಕ್ಕೆ ನಾನು ಏನ್ ಮಾಡ್ತೀನಿ ಇಲ್ಲಿ LCM ನು ತಗೋಬಹುದು ನೀವು, ಅಥವಾ ಎರಡೂ ಕೂಡ ಒಂದೇ ಸಂಖ್ಯೆಯಂತ್ರ ನೀವು ಗುಣಾಕಾರ ಮಾಡಿದ್ರು ಕೂಡ ನಿಮ್ಗೆ ಸಾಮಾನ್ಯವಾದ ಒಂದು ಛೇದ ಸಿಗ್ತದ. ಸೊ ನಾ ಈಗ LCM ತಗೋತೀನಂತೆ. 5 ಒಂದ್ಲೆ 5, 5 ಮೂರ್ಲೆ ಅಂತೂ ಬರೋದೇ ಇಲ್ಲ, ಮೂರನ್ನ ಹಾಗೆ ಇಡ್ತೀನಿ, 3 ಒಂದ್ಲೆ 3. ಸೊ 5 ಇಂಟು 3 ಎಷ್ಟು ಬಂತು ನಮ್ಮ ಒಂದು ಛೇದ? 15 ಅಂತ ಬಂದಿದೆ. ಸೊ ಈಗ -3/5 ಅನ್ನ ನಾನು ಗುಣಾಕಾರ ಮಾಡ್ತೀನಿ. ಇಲ್ಲಿ ನನಗೆ ಛೇದ 15 ಬರ್ಬೇಕು. ಸೊ ಎದ್ರಲ್ಲೇ ಗುಣಾಕಾರ ಮಾಡ್ಬೇಕು? ಮೂರರ್ಲೆ. ಅದು ಇಲ್ಲ, 3 ಮೂರ್ಲೆ 9, 5 ಮೂರ್ಲೆ 15. ಸೊ ಇಲ್ಲಿ 15 ಬರುವಂತ ಒಂದು ಸಂಖ್ಯೆನ ನೀವು ಫಿಲ್ಅಪ್ ಮಾಡ್ಕೋಬೇಕು. ಅದೇ ರೀತಿ -1/3 ಇದನ್ನು ಕೂಡ ಒಂದು ಸಂಖ್ಯೆಯಂತ್ರ ನಾನು ಒಂದ್ ನಿಮಿಷ ಗುಣಾಕಾರ ಮಾಡಿದ್ರೆ ನನಗೆ ಯಾವುದು ಬರ್ಬೇಕಿಲ್ಲಿ? 15 ಅಂತ ಒಂದು ಬರ್ಬೇಕು ಇಲ್ಲಿ ಛೇದ. ಸೊ 3 ಐದ್ಲೆ 15, 1 ಐದ್ಲೆ 5. ಸೊ ಕಾಮನ್ ನಾವೇನ್ ಮಾಡಿದ್ವಿ ಇಲ್ಲಿ? ಛೇದನ, ಸಾಮಾನ್ಯವಾದ ಛೇದನ ನಾವು ಮಾಡ್ಕೊಂಡ್ವಿ. ಸೊ ಬಂದಂತ ಸಂಖ್ಯೆಗಳ ಯಾವುದು? 9/15. ಇದ್ ನೋಡ್ರಿ, minus into plus -9, minus into plus -5. So -9 ನಂತರ -5/15 ಅಂತ ಬಂದಿದೆ. ಸೊ ಇದ್ರ ನಡುವೆ ನಾವ್ ಏನ್ ಮಾಡ್ಬೇಕೀಗ? ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬೇಕು. ಬರಿಬಹುದಾ? ಬಹಳ ಈಸಿಲಿ ಬರಿಬಹುದು, ಯಾಕಂದ್ರೆ ಇಲ್ಲಿ ಛೇದ ಎರಡು ಸೇಮ್ ಇರುದ್ರಿಂದ ನಾನು ಇಲ್ಲಿ ಬರದ್ ತೋರಿಸ್ತೀನಿ ನೋಡಿ ಮಕ್ಳೇ.
So -9 upon 15, -8 upon 15, -7 upon 15, -6 upon 15, -5 upon 15. So -9 upon 15 ಇಂತ್ರ ಹಿಡಿದು -5 upon 15 ನಡುವೆ ಯಾವ ಸಂಖ್ಯೆಗಳು ಬಂದಿದಾವೆ? ಎಷ್ಟು ಬಂದಿದಾವೆ? ಮೂರು ಭಾಗಲಬ್ಧ ಸಂಖ್ಯೆಗಳು ಬಂದಿದಾವೆ. ಮೂರು ಭಾಗಲಬ್ಧ ಸಂಖ್ಯೆಗಳು ಬಂದಿದಾವೆ. ಸೊ ನಾನಿಲ್ಲಿ -9 upon 15 ಇಂದ -5 upon 15 ನಡುವೆ ಬರುವಂತ ಒಂದು ಭಾಗಲಬ್ಧ ಸಂಖ್ಯೆಗಳನ್ನ ಬರುತ್ತೆ. ಸೊ ಈಸಿಲಿ ನೀವು ಬರಿಬಹುದು. ಅದರ ನಡುವೆ ಭಾಗಲಬ್ಧ ಸಂಖ್ಯೆಗಳು ಬರಿಬೇಕಂದ್ರೆ ನೀವ್ ಏನ್ ಮಾಡ್ಬೇಕು? ಮೊದ್ಲಿಗೆ ಆ ಛೇದನ್ನ ನೀವೇನ್ ಮಾಡ್ಬೇಕು? ಸಾಮಾನ್ಯವಾಗಿ ಮಾಡಿಕೊಂಡು ಬರಿಬೇಕು. ಸೊ ಬರೇ ಮೂರೇ ಭಾಗಲಬ್ಧ ಸಂಖ್ಯೆಗಳು ಬರ್ತಾವ ಹೇಳಿ ನನಗೆ? ಇದು ಒಂದು ಕ್ವಶನ್ ಮಾರ್ಕ್ ಆಯ್ತು ನಮ್ಗೆ. ಇಲ್ಲ, ಇದಕ್ಕಿಂತ ಹೆಚ್ಚಿಗೆನೂ ಬರ್ಬೋದು. ಅದು ಹೇಗೆ? ನಾನಿಲ್ಲಿ ನಿಮ್ಗೆ ರಬ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾವು ಛೇದ ಏನ್ ಮಾಡ್ಕೊಂಡಿದ್ವಿ? 15 ಅಂತ ಮಾಡ್ಕೊಂಡಿದ್ವಿ, ಹೌದಾ? ಈಗ ಮತ್ತೆ ಯಾವ ಸಾಮಾನ್ಯವಾದ ಛೇದ ಬರಬಹುದು? -3 upon 5 ನಂತರ -1 upon 3 ನಡುವೆ ಮತ್ತೆ ಯಾವುದು ಬರ್ಬೋದು ಹೇಳಿ ನೋಡೋಣ. ಪ್ರಯತ್ನ ಮಾಡ್ರಿ, ಬರಬಹುದಾ ಯಾವ್ದಾರೆ ಮತ್ತೆ ಸಾಮಾನ್ಯವಾದ ಛೇದ? ಪ್ರಯತ್ನ ಮಾಡಿ ಹೇಳಿ ನೋಡೋಣ. 15 ತಗೊಂಡ್ವಿ, ಮತ್ತೆ 30 ಬರಬಹುದಾ? ಐದಾರ್ಲೆ 30, ಮೂರಾರ್ಲೆ 18, -18. ಇದೇ ರೀತಿ ಇಲ್ಲಿ 30 ಬರ್ಬೇಕು. ಮೂರ್ ಹತ್ಲೆ 30, -17, 16 upon 10, -15 upon 10, -14 upon 10, -13 upon 10, -12 upon 10, -11 upon 10, ನಂತರ -10, ಸಾರಿ 30 ಮಾಡ್ಕೊಳ್ರಿ, ಸಾರಿ -10 upon 30, ಸಾರಿ. ಹಾ, ಸೊ ಮತ್ತೆ ಎಷ್ಟು ಸಂಖ್ಯೆಗಳು ಬಂದವು ಇಲ್ಲಿ ಹೇಳ್ಬೋದಾ ನೀವು? ಎಷ್ಟು ಸಂಖ್ಯೆಗಳು ಬಂದವು ಹೇಳಿ ನೋಡೋಣ.
ಹೇಳ್ಬೋದಾ? ಸೊ 1, 2, 3, 4, 5, 6, 7, ಒಟ್ಟಾರೆ ಎಷ್ಟು ಸಂಖ್ಯೆಗಳು ಬಂದ್ವು? ಮತ್ತೆ ತಿರ್ಗಾ 7 ಸಂಖ್ಯೆಗಳು ಬಂದ್ವು, ಹೌದೋ ಇಲ್ವೋ? 7 ಸಂಖ್ಯೆಗಳು ಬಂದ್ವು, ಹೌದಾ? ಸೊ ಈ ರೀತಿ ನೀವು ಏನ್ ಮಾಡ್ಬೋದು, ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಇನ್ನೂ ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬಹುದು, ಹೌದಾ? ಸೊ ಇವು ನಿಯಮಿತ ಇದಾವೋ ಅನಿಯಮಿತ ಇದಾವೋ ಅಂತ ಇದ್ರ ಬಗ್ಗೆ ಮುಂದಿನ ಕ್ಲಾಸಲ್ಲಿ ಚರ್ಚೆ ಮಾಡೋಣ ಮಕ್ಕಳೇ. ಮತ್ತೆ ಇದು ಒಂದು ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಬರುವಂತ ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಇನ್ನಿಷ್ಟು ಮುಂದಿನ ಕ್ಲಾಸಲ್ಲಿ ಚರ್ಚೆ ಮಾಡೋಣ, ಸರಿನಾ? ಎಸ್. ಸೊ ಇವತ್ತಿನ ಒಂದು ಸೆಷನ್ ಅನ್ನ ಇಲ್ಲಿಗೆ ಮುಗಿಸ್ತೀನಿ ಮಕ್ಳೇ. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿ ಮಾಡೋಣ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.
Thank you, ma'am.